ಆ ಊರಿಗೆ ಕಳೆದ ಐವತ್ತು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲ. ಅಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದ್ದೂ ಕೂಡ ಇಲ್ಲದಂತಾಗಿದೆ. ಅಲ್ಲಿನ ಜನರ ಗೋಳನ್ನ ಯಾರೂ ಕೂಡ ಕೇಳೋರಿಲ್ಲ. ಇದೀಗ ಇಂಥ ವ್ಯವಸ್ಥೆ ವಿರುದ್ಧ ಆ ಊರಿನ ವೃದ್ಧರೊಬ್ಬರು ಸಿಡಿದೆದ್ದಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ನೀವು ಬಿಹಾರದ ದಶರಥ ಮಾಂಜಿ ಕಥೆನ ಕೇಳಿರ್ತೀರ. ಇಪ್ಪತ್ತೆರಡು ವರ್ಷಗಳ ಕಾಲ ಏಕಾಂಗಿಯಾಗಿ ಒಂದು ಬೆಟ್ಟವನ್ನ ಕೊರೆದು ತನ್ನ ಹಳ್ಳಿಗೆ ದಾರಿ ನಿರ್ಮಿಸಿದ್ದನ್ನ ಕೇಳಿ ಬೆರಗಾಗಿರ್ತೀರ. ಇದೇ ರೀತಿ ಕರುನಾಡಲ್ಲೂ ಒಬ್ಬ ದಶರಥ ಮಾಂಜಿ ಇದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ರಸ್ತೆ ದುರಸ್ತಿ ಮಾಡ್ತಾ ಇದ್ದಾರೆ ಎಂಬತ್ತು ವರ್ಷದ ವೃದ್ಧ. ಐವತ್ತು ವರ್ಷಗಳಿಂದಲೂ ರಸ್ತೆ ದುರಸ್ತಿ ಕಾರ್ಯ. Udupi ಜಿಲ್ಲೆಯ karkala ದಲ್ಲಿ ಒಬ್ಬರಲ್ಲ ಇಬ್ಬರು ದಶರಥ ಮಾಂಜಿಗಳಿದ್ದಾರೆ. ಈ ಸಾಲಿಗೆ ಇದೀಗ karkala ತಾಲೂಕಿನ ಮತ್ತೋರ್ವ ವೃದ್ಧರು ಸೇರಿದ್ದಾರೆ. ಅಜಕಾರಿನ ವೃದ್ಧ ತನ್ನೂರಿನ ರಸ್ತೆಯನ್ನ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐವತ್ತು ವರ್ಷದಿಂದ ಖುದ್ದು ತಾವೇ ದುರಸ್ತಿ ಮಾಡ್ತಿದ್ದಾರೆ. ಅಜಕಾರಿನ ಮರ್ಣೆ ಗ್ರಾಮದಿಂದ ದೊಂಬರಪಲ್ಕೆಗೆ ಹೋಗುವ ಮಣ್ಣಿನ ರಸ್ತೆ ದಶಕಗಳಿಂದಲೂ ಕಿತ್ತೋಗಿದೆ. ಮಳೆ ಬಂದಾಗ ರಸ್ತೆ ಸಂಪೂರ್ಣವಾಗಿ ಕೆಸರುಮಯವಾಗ್ಬಿಡುತ್ತೆ. ಆಗ ಊರಿಗೆ ಬರಲು ಸ್ಥಳೀಯರು ಸರಿಯಾದ ರಸ್ತೆ ಇಲ್ಲದೆ ಪರದಾಡ್ತಾರೆ. ಇದನ್ನ ನೋಡಿದ ವೃದ್ಧ ಅಪ್ಪಿಯಣ್ಣ ತಾನೇ ಹಾರೆ ಪಿಕಾಸು ಹಿಡಿದು ರಸ್ತೆ ದುರಸ್ತಿ ಮಾಡಲು ಆರಂಭಿಸಿದ್ದಾರೆ. ದುರಂತ ಅಂದ್ರೆ ಎಂಬತ್ತು ವರ್ಷ ವಯಸ್ಸಿನ ಅಪ್ಪಿಯಣ್ಣ ಕಳೆದ ಐವತ್ತು ವರ್ಷಗಳಿಂದಲೂ ತಾವೇ ತಮ್ಮೂರಿನ ರಸ್ತೆಯನ್ನ ರಿಪೇರಿ ಮಾಡ್ತಿದ್ದಾರೆ.
ಕಾಯಿಲೆ ಬಂದರೆ ಹೋಗಲಿಕ್ಕೆ ರಿಕ್ಷಾ ಬೇಕು, ರಿಕ್ಷಾ ಅವರು ಬರುವುದಿಲ್ಲ ರಸ್ತೆ ಹಾಳಾದರೆ. ಅದಕ್ಕಾಗಿ ನಾನು ಸರಿ ರಸ್ತೆ ರಿಪೇರಿ ಮಾಡ್ತಾ ಇದ್ದೇನೆ.
ಹಾಂ
ಬೇರೆಯವರು ರಸ್ತೆಯಲ್ಲಿ ಓಡಾಡ್ತಾರೆ ವಿನಃ ರಸ್ತೆ ರಿಪೇರಿಗೆ ಯಾರು ಬರುವುದಿಲ್ಲ.
ಹಾಂ
ಮತ್ತು ಪಂಚಾಯತಿನವರು ಬರಲಿಲ್ಲ.
ಹಾಂ
ಮತ್ತು ಅವರಿಗೆ ನಾನು ಹೇಳಲಿಕ್ಕೆ ಹೋದದ್ದು ಇಲ್ಲ, ನನಗೇನು ಸಿಕ್ಕಿದ್ದೂ ಇಲ್ಲ ಇಲ್ಲಿ.
ಹಾಂ
ಹೌದು, ಹಣವೂ ಇಲ್ಲ, ನನ್ನಷ್ಟಕ್ಕೆ ನಾನು ಮಾಡ್ತಾ ಇರುವುದು.
ಹ್ಞೂ.
ಅಪ್ಪಿಯಣ್ಣನ ಪರಿಶ್ರಮ ನೋಡಿದವರೊಬ್ಬರು ಈ ರಸ್ತೆ ಬದಿ ಚರಂಡಿ ನಿರ್ಮಿಸಬೇಕು, ಆಗ ಮಳೆಗಾಲದಲ್ಲಿ ನೀರು ಸರಾಗವಾಗಿ ಹರಿಯತ್ತೆ, ಪರಿಣಾಮ ರಸ್ತೆ ದುರಸ್ತಿ ಕಾರ್ಯವು ತಪ್ಪತ್ತೆ ಅಂತ ಹೇಳಿದ್ರು. ಈ ಮಾತನ್ನ ಕೇಳಿದ ಅಪ್ಪಿಯಣ್ಣ ಕಾಡಂಚಿನ ರಸ್ತೆಯುದ್ದಕ್ಕೂ ಏಕಾಂಗಿಯಾಗಿ ಗುಂಡಿ ಅಗೆದು ಚರಂಡಿ ನಿರ್ಮಿಸಿದ್ರು. ವಿಪರ್ಯಾಸ ಅಂದ್ರೆ ಪೈಪ್ಲೈನ್ ಕಾಮಗಾರಿ ವೇಳೆ ಗುತ್ತಿಗೆದಾರರು ಚರಂಡಿಯನ್ನ ಮುಚ್ಚಿ ಅಪ್ಪಿಯಣ್ಣನ ಪರಿಶ್ರಮಕ್ಕೆ ತಣ್ಣೀರೆರಚಿದ್ರು.
ಇವರಿಗೆ ಯಾವುದೇ ಸರ್ಕಾರದಿಂದ ಅನುದಾನ ಬರುವುದಾಗ್ಲಿ ಅಥವಾ ಯಾವುದೇ ಒಂದು ವೈಯಕ್ತಿಕ ಲಾಭದ ಲೆಕ್ಕಾಚಾರದಿಂದ ಮಾಡ್ತಾ ಇಲ್ಲ.
ಇಲ್ಲಿಯ ಒಂದು ಹತ್ತಿಪ್ಪತ್ತು ಜನರ ಮನೆಯ ಪರಿಸ್ಥಿತಿಗಳಿಗೆ ಒಂದು ಸಹಾಯ ಆಗಲಿ ಅನ್ನುವಂಥ ಸದುದ್ದೇಶದಿಂದ ಮಾಡ್ತಾ ಇರೋದಷ್ಟೇ.
karkala ತಾಲೂಕಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನರೇಗಾ ಯೋಜನೆಯಡಿ ಆರ್ನೂರ ಎಪ್ಪತ್ತು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ಬಿಡುಗಡೆಯಾಗಿತ್ತು. ಮರ್ಣೆ ಗ್ರಾಮ ಪಂಚಾಯತ್ಗೆ ಇಪ್ಪತ್ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಂಚಿಕೆಯಾಗಿತ್ತು. ಆದರೂ ದೊಂಬರಪಲ್ಕೆ ರಸ್ತೆ ಅಭಿವೃದ್ಧಿಗೆ ಬಿಡಿಗಾಸು ಅನುದಾನ ಸಿಕ್ಕಿಲ್ಲ. ತಾನು ಸಾಯೋಕ್ಕೂ ಮೊದಲು ಈ ರಸ್ತೆಗೆ ಡಾಂಬರು ಬೀಳಲಿ ಅನ್ನೋದು ಅಪ್ಪಿಯಣ್ಣನ ಆಸೆ. ಈ ಸರ್ಕಾರ ನಿಜಕ್ಕೂ ಬದುಕಿದ್ರೆ ಇನ್ನಾದ್ರೂ ಈ ರಸ್ತೆಗೆ ಡಾಂಬರು ಹಾಕಿಸಲಿ. ಹರೀಶ್ ಪಾಲಚಾರ್, republic Kannada, Udupi.
ಆ ಊರಿಗೆ ಕಳೆದ ಐವತ್ತು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲ. ಅಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದ್ದೂ ಕೂಡ ಇಲ್ಲದಂತಾಗಿದೆ. ಅಲ್ಲಿನ ಜನರ ಗೋಳನ್ನ ಯಾರೂ ಕೂಡ ಕೇಳೋರಿಲ್ಲ. ಇದೀಗ ಇಂಥ ವ್ಯವಸ್ಥೆ ವಿರುದ್ಧ ಆ ಊರಿನ ವೃದ್ಧರೊಬ್ಬರು ಸಿಡಿದೆದ್ದಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ನೀವು ಬಿಹಾರದ ದಶರಥ ಮಾಂಜಿ ಕಥೆನ ಕೇಳಿರ್ತೀರ. ಇಪ್ಪತ್ತೆರಡು ವರ್ಷಗಳ ಕಾಲ ಏಕಾಂಗಿಯಾಗಿ ಒಂದು ಬೆಟ್ಟವನ್ನ ಕೊರೆದು ತನ್ನ ಹಳ್ಳಿಗೆ ದಾರಿ ನಿರ್ಮಿಸಿದ್ದನ್ನ ಕೇಳಿ ಬೆರಗಾಗಿರ್ತೀರ. ಇದೇ ರೀತಿ ಕರುನಾಡಲ್ಲೂ ಒಬ್ಬ ದಶರಥ ಮಾಂಜಿ ಇದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ರಸ್ತೆ ದುರಸ್ತಿ ಮಾಡ್ತಾ ಇದ್ದಾರೆ ಎಂಬತ್ತು ವರ್ಷದ ವೃದ್ಧ. ಐವತ್ತು ವರ್ಷಗಳಿಂದಲೂ ರಸ್ತೆ ದುರಸ್ತಿ ಕಾರ್ಯ. Udupi ಜಿಲ್ಲೆಯ karkala ದಲ್ಲಿ ಒಬ್ಬರಲ್ಲ ಇಬ್ಬರು ದಶರಥ ಮಾಂಜಿಗಳಿದ್ದಾರೆ. ಈ ಸಾಲಿಗೆ ಇದೀಗ karkala ತಾಲೂಕಿನ ಮತ್ತೋರ್ವ ವೃದ್ಧರು ಸೇರಿದ್ದಾರೆ. ಅಜಕಾರಿನ ವೃದ್ಧ ತನ್ನೂರಿನ ರಸ್ತೆಯನ್ನ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐವತ್ತು ವರ್ಷದಿಂದ ಖುದ್ದು ತಾವೇ ದುರಸ್ತಿ ಮಾಡ್ತಿದ್ದಾರೆ. ಅಜೆಕಾರಿನ ಮರ್ಣೆ ಗ್ರಾಮದಿಂದ ದೊಂಬರಪಲ್ಕೆಗೆ ಹೋಗುವ ಮಣ್ಣಿನ ರಸ್ತೆ ದಶಕಗಳಿಂದಲೂ ಕಿತ್ತೋಗಿದೆ. ಮಳೆ ಬಂದಾಗ ರಸ್ತೆ ಸಂಪೂರ್ಣವಾಗಿ ಕೆಸರುಮಯವಾಗ್ಬಿಡುತ್ತೆ. ಆಗ ಊರಿಗೆ ಬರಲು ಸ್ಥಳೀಯರು ಸರಿಯಾದ ರಸ್ತೆ ಇಲ್ಲದೆ ಪರದಾಡ್ತಾರೆ. ಇದನ್ನ ನೋಡಿದ ವೃದ್ಧ ಅಪ್ಪಿಯಣ್ಣ ತಾನೇ ಹಾರೆ ಪಿಕಾಸು ಹಿಡಿದು ರಸ್ತೆ ದುರಸ್ತಿ ಮಾಡಲು ಆರಂಭಿಸಿದ್ದಾರೆ. ದುರಂತ ಅಂದ್ರೆ ಎಂಬತ್ತು ವರ್ಷ ವಯಸ್ಸಿನ ಅಪ್ಪಿಯಣ್ಣ ಕಳೆದ ಐವತ್ತು ವರ್ಷಗಳಿಂದಲೂ ತಾವೇ ತಮ್ಮೂರಿನ ರಸ್ತೆಯನ್ನ ರಿಪೇರಿ ಮಾಡ್ತಿದ್ದಾರೆ.
ಕಾಯಿಲೆ ಬಂದರೆ ಹೋಗಲಿಕ್ಕೆ ರಿಕ್ಷಾ ಬೇಕು, ರಿಕ್ಷಾ ಅವರು ಬರುವುದಿಲ್ಲ ರಸ್ತೆ ಹಾಳಾದರೆ. ಅದಕ್ಕಾಗಿ ನಾನು ಸರಿ ರಸ್ತೆ ರಿಪೇರಿ ಮಾಡ್ತಾ ಇದ್ದೇನೆ.
ಹಾಂ
ಬೇರೆಯವರು ರಸ್ತೆಯಲ್ಲಿ ಓಡಾಡ್ತಾರೆ ವಿನಃ ರಸ್ತೆ ರಿಪೇರಿಗೆ ಯಾರು ಬರುವುದಿಲ್ಲ.
ಹಾಂ
ಮತ್ತು ಪಂಚಾಯತಿನವರು ಬರಲಿಲ್ಲ.
ಹಾಂ
ಮತ್ತು ಅವರಿಗೆ ನಾನು ಹೇಳಲಿಕ್ಕೆ ಹೋದದ್ದು ಇಲ್ಲ, ನನಗೇನು ಸಿಕ್ಕಿದ್ದೂ ಇಲ್ಲ ಇಲ್ಲಿ.
ಹಾಂ
ಹೌದು, ಹಣವೂ ಇಲ್ಲ, ನನ್ನಷ್ಟಕ್ಕೆ ನಾನು ಮಾಡ್ತಾ ಇರುವುದು.
ಹ್ಞೂ.
ಅಪ್ಪಿಯಣ್ಣನ ಪರಿಶ್ರಮ ನೋಡಿದವರೊಬ್ಬರು ಈ ರಸ್ತೆ ಬದಿ ಚರಂಡಿ ನಿರ್ಮಿಸಬೇಕು, ಆಗ ಮಳೆಗಾಲದಲ್ಲಿ ನೀರು ಸರಾಗವಾಗಿ ಹರಿಯತ್ತೆ, ಪರಿಣಾಮ ರಸ್ತೆ ದುರಸ್ತಿ ಕಾರ್ಯವು ತಪ್ಪತ್ತೆ ಅಂತ ಹೇಳಿದ್ರು. ಈ ಮಾತನ್ನ ಕೇಳಿದ ಅಪ್ಪಿಯಣ್ಣ ಕಾಡಂಚಿನ ರಸ್ತೆಯುದ್ದಕ್ಕೂ ಏಕಾಂಗಿಯಾಗಿ ಗುಂಡಿ ಅಗೆದು ಚರಂಡಿ ನಿರ್ಮಿಸಿದ್ರು. ವಿಪರ್ಯಾಸ ಅಂದ್ರೆ ಪೈಪ್ಲೈನ್ ಕಾಮಗಾರಿ ವೇಳೆ ಗುತ್ತಿಗೆದಾರರು ಚರಂಡಿಯನ್ನ ಮುಚ್ಚಿ ಅಪ್ಪಿಯಣ್ಣನ ಪರಿಶ್ರಮಕ್ಕೆ ತಣ್ಣೀರೆರಚಿದ್ರು.
ಇವರಿಗೆ ಯಾವುದೇ ಸರ್ಕಾರದಿಂದ ಅನುದಾನ ಬರುವುದಾಗ್ಲಿ ಅಥವಾ ಯಾವುದೇ ಒಂದು ವೈಯಕ್ತಿಕ ಲಾಭದ ಲೆಕ್ಕಾಚಾರದಿಂದ ಮಾಡ್ತಾ ಇಲ್ಲ. ಇಲ್ಲಿಯ ಒಂದು ಹತ್ತಿಪ್ಪತ್ತು ಜನರ ಮನೆಯ ಪರಿಸ್ಥಿತಿಗಳಿಗೆ ಒಂದು ಸಹಾಯ ಆಗ್ಲಿ ಅನ್ನುವಂತಹ ಸದುದ್ದೇಶದಿಂದ ಮಾಡ್ತಾ ಇರೋದಷ್ಟೇ.
karkala ತಾಲೂಕಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನರೇಗಾ ಯೋಜನೆಯಡಿ ಆರ್ನೂರ ಎಪ್ಪತ್ತು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ಬಿಡುಗಡೆಯಾಗಿತ್ತು. ಮರ್ಣೆ ಗ್ರಾಮ ಪಂಚಾಯತ್ಗೆ ಇಪ್ಪತ್ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಂಚಿಕೆಯಾಗಿತ್ತು. ಆದರೂ ದೊಂಬರಪಲ್ಕೆ ರಸ್ತೆ ಅಭಿವೃದ್ಧಿಗೆ ಬಿಡಿಗಾಸು ಅನುದಾನ ಸಿಕ್ಕಿಲ್ಲ. ತಾನು ಸಾಯೋಕ್ಕೂ ಮೊದಲು ಈ ರಸ್ತೆಗೆ ಡಾಂಬರು ಬೀಳಲಿ ಅನ್ನೋದು ಅಪ್ಪಿಯಣ್ಣನ ಆಸೆ. ಈ ಸರ್ಕಾರ ನಿಜಕ್ಕೂ ಬದುಕಿದ್ರೆ ಇನ್ನಾದ್ರೂ ಈ ರಸ್ತೆಗೆ ಡಾಂಬರು ಹಾಕಿಸಲಿ. ಹರೀಶ್ ಪಾಲಚಾರ್, republic Kannada, Udupi.
ಆ ಊರಿಗೆ ಕಳೆದ ಐವತ್ತು ವರ್ಷಗಳಿಂದ ಸರಿಯಾದ ರಸ್ತೆ ಇಲ್ಲ. ಅಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದ್ದೂ ಕೂಡ ಇಲ್ಲದಂತಾಗಿದೆ. ಅಲ್ಲಿನ ಜನರ ಗೋಳನ್ನ ಯಾರೂ ಕೂಡ ಕೇಳೋರಿಲ್ಲ. ಇದೀಗ ಇಂಥ ವ್ಯವಸ್ಥೆ ವಿರುದ್ಧ ಆ ಊರಿನ ವೃದ್ಧರೊಬ್ಬರು ಸಿಡಿದೆದ್ದಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ನೀವು ಬಿಹಾರದ ದಶರಥ ಮಾಂಜಿ ಕಥೆನ ಕೇಳಿರ್ತೀರಾ. ಇಪ್ಪತ್ತೆರಡು ವರ್ಷಗಳ ಕಾಲ ಏಕಾಂಗಿಯಾಗಿ ಒಂದು ಬೆಟ್ಟವನ್ನ ಕೊರೆದು ತನ್ನ ಹಳ್ಳಿಗೆ ದಾರಿ ನಿರ್ಮಿಸಿದ್ದನ್ನ ಕೇಳಿ ಬೆರಗಾಗಿರ್ತೀರಾ. ಇದೇ ರೀತಿ ಕರುನಾಡಲ್ಲೂ ಒಬ್ಬ ದಶರಥ ಮಾಂಜಿ ಇದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ರಸ್ತೆ ದುರಸ್ತಿ ಮಾಡ್ತಾ ಇದ್ದಾರೆ ಎಂಬತ್ತು ವರ್ಷದ ವೃದ್ಧ. ಐವತ್ತು ವರ್ಷಗಳಿಂದಲೂ ರಸ್ತೆ ದುರಸ್ತಿ ಕಾರ್ಯ. Udupi ಜಿಲ್ಲೆಯ karkala ದಲ್ಲಿ ಒಬ್ಬರಲ್ಲ ಇಬ್ಬರು ದಶರಥ ಮಾಂಜಿಗಳಿದ್ದಾರೆ. ಈ ಸಾಲಿಗೆ ಇದೀಗ karkala ತಾಲೂಕಿನ ಮತ್ತೋರ್ವ ವೃದ್ಧರು ಸೇರಿದ್ದಾರೆ. ಅಜಕಾರಿನ ವೃದ್ಧ ತನ್ನೂರಿನ ರಸ್ತೆಯನ್ನ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐವತ್ತು ವರ್ಷದಿಂದ ಖುದ್ದು ತಾವೇ ದುರಸ್ತಿ ಮಾಡ್ತಿದ್ದಾರೆ.